The Institute of Company Secretaries of ಇಂಡಿಯಾದ ವೈವಿಧ್ಯಮಯ ಕೋರ್ಸ್ಗಳಿಗೆ ವಿಶ್ವ ಮಾನ್ಯತೆ ದೊರೆತಿದ್ದು, ಇದೀಗ ವಿಶ್ವವಿದ್ಯಾಲಯ ಅನುದಾನ ಆಯೋಗ ಯುಜಿಸಿ ನಮ್ಮ ಸಂಸ್ಥೆಯೊಂದಿಗೆ ಸಹಭಾಗಿತ್ವ ಹೊಂದಲು ಆಸಕ್ತಿ ವಹಿಸಿದೆ ಎಂದು ಐಸಿಎಸ್ಐ ಅಧ್ಯಕ್ಷರಾದ ಸಿಎಸ್ಬಿ ನರಸಿಂಹನ್ ಹೇಳಿದ್ದಾರೆ. The Institute of Company Secretaries of ಇಂಡಿಯಾದಿಂದ ನಗರದ ಶೆರಟನ್ ಗ್ರ್ಯಾಂಡ್ ಬೆಂಗಳೂರು ಹೋಟೆಲ್ ಬ್ರಿಗೇಡ್ ಗೇಟ್ವೇನಲ್ಲಿ 2 ದಿನಗಳ ಮಹಿಳಾ ನಾಯಕತ್ವಕ್ಕೆ ಸ್ಫೂರ್ತಿ ವೇಗದ ಪ್ರಗತಿ ಎಂಬ ರಾಷ್ಟ್ರೀಯ ಸಮ್ಮೇಳನದ ಅಂಗವಾಗಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಯುಜಿಸಿ ಅಧ್ಯಕ್ಷ ಜಗದೀಶ್ ಕುಮಾರ್ ಅವರೊಂದಿಗೆ ಈ ಸಂಬಂಧ ಗುರುವಾರ ವಿಸ್ತೃತ ಮಾತುಕತೆ ನಡೆದಿದ್ದು, ಐಸಿಎಸ್ಐ ಕೋರ್ಸ್ಗಳ ಬಗ್ಗೆ ಅವರು ಅಧ್ಯಕ್ಷರಾಗಿದ್ದಾರೆ. ನೂತನ ರಾಷ್ಟ್ರೀಯ ಶಿಕ್ಷಣ ನೀತಿಯಡಿ ಈಗಿರುವ ಕೋರ್ಸ್ಗಳಿಂದಾಚೆಗೆ ಇರುವ ಹೊಸ ಅವಕಾಶಗಳ ಬಗ್ಗೆ ಯುಜಿಸಿ ಹೆಚ್ಚಿನ ಆಸಕ್ತಿ ವ್ಯಕ್ತಪಡಿಸಿದೆ. ಇದು ಪ್ರಾರಂಭಿಕ ಹಂತದಲ್ಲಿದ್ದು, ಮುಂಬರುವ ದಿನಗಳಲ್ಲಿ ಇದು ಮಹತ್ವದ ಪಾಲುದಾರಿಕೆ ಹೊಂದುವ ಸಾಧ್ಯತೆ ಇದೆ ಎಂದು ಆಶಯ ವ್ಯಕ್ತಪಡಿಸಿದರು. ಸಾಂಸ್ಥಿಕ ವ್ಯವಹಾರಗಳ ವಲಯದಲ್ಲಿ ಬಂಡವಾಳ ಮಾರುಕಟ್ಟೆ ಮಹತ್ವದ ಪಾತ್ರ ವಹಿಸಲಿದ್ದು, ಇದಕ್ಕೆ ಹೂಡಿಕೆದಾರರೇ ಬೆನ್ನೆಲುಬು. ಕಾರ್ಪೊರೇಟ್ ವಲಯದಲ್ಲಿ ಹಣಕಾಸು ಸಾಕ್ಷರತೆಯ ಬಗ್ಗೆ ಅರಿವು ಮೂಡಿಸುವುದು ಈಗಿನ ಅತ್ಯಂತ ಜರೂರಿನ ಕೆಲಸವಾಗಿದೆ. ಈ ಹಿನ್ನೆಲೆಯಲ್ಲಿ ಐಸಿಎಸ್ಐನಲ್ಲಿರುವ ಕೋರ್ಸ್ಗಳು, ದೇಶಾದ್ಯಂತ ಇರುವ ಬೋಧಕ ಸಿಬ್ಬಂದಿ ಮತ್ತಿತರ ವಿವರಗಳನ್ನು ಸಲ್ಲಿಸುವಂತೆ ಯುಜಿಸಿ ಕೋರಿದೆ. ವಿಶ್ವವಿದ್ಯಾಲಯಗಳಲ್ಲಿ ಬೋಧನೆ ಮಾಡುವ ಸಾಮರ್ಥ್ಯವಿರುವವರ ಬಗ್ಗೆಯೂ ವಿವರ ನೀಡುವಂತೆ ಸೂಚಿಸಿದೆ. ದೇಶದ ವಿವಿಧ ವಿವಿಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಐಸಿಎಸ್ಐ ಬೋಧಕರು ಕಾರ್ಯನಿರ್ವಹಿಸಲು ಅವಕಾಶ ದೊರೆಯಲಿದೆ. ಈ ಬೆಳವಣಿಗೆಯಿಂದ ಯುಜಿಸಿ ಮತ್ತು ಐಸಿಎಸ್ಐಗೆ ಗೆಲುವಿನ ವಾತಾವರಣ ನಿರ್ಮಾಣವಾಗಲಿದೆ ಎಂದರು.
I had a meeting with Professor M. Jagdish Kumar, who is the chairman of the University Grants Commission. Now, the intention is, we were finding out, they were rather finding out, they were pretty interested in our profession and want to know how we can both work together. So there is, what they said is that as per the new education policy, there is what is known as students also get credits for doing something beyond the course curriculum. And there they wanted us to help them out to do some course curriculum, which is some courses which is beyond the curriculum basically, which will help the students to get some credits. So it basically, we have identified certain areas where it can be done, including about our course itself, about the CS Institute as to what it does and what is the course all about, then about the capital market, and the third more again very important one is financial literacy, because the government has also been emphasizing that there is a need for financial literacy across all sections, especially the student population. Because tomorrow I can tell you, I did mention it, that with Viksit Bharat 2047, the capital market is going to be in the forefront, and for the forefront we also need the investors are the backbone of the capital market, and it is important that the students are also familiar with financial literacy. So these are Point which we will have to consider. Apart from that, we are trying to work out where all we can help them. We have shared, they have asked us to share all our list of faculty across the country, since we have 72 chapters, 4 regional offices, and we do a lot of programs. We do a lot of programs on various aspects of corporate law, company law, company secretaryship, capital market, etc. They've asked us to share the list of the faculties in these centers who can address the students in the respective universities as well as guest faculties.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಒಂದು ಕಾರ್ಯಕ್ರಮವನ್ನು ನಾವು ನಮ್ಮ ಚಾಪ್ಟರ್ ಮೂಲಕ ಹಾಗೂ ICSI head quarters ಮೂಲಕ ಹಮ್ಮಿಕೊಳ್ಳಲಾಗಿದೆ. ಈ ಪ್ರೋಗ್ರಾಮ್ನ ಮೇನ್ ಇದು ಟೈಟಲ್ ಏನಂದರೆ ಇನ್ಸ್ಪೈರ್ ವುಮೆನ್ ಲೀಡರ್ಶಿಪ್ ಅಂತ. ಅಂದರೆ ನಮ್ಮ ಮಹಿಳೆಯರ ನಾಯಕತ್ವವನ್ನು ನಾವು ಸಂಭ್ರಮಿಸ್ತಾ ಇದ್ದೇವೆ ಮತ್ತು ಅದಕ್ಕೆ ನಾವು ಸಾಕಷ್ಟು ಉತ್ತೇಜನ ಕೊಡ್ತಾ ಇದ್ದೇವೆ. ಇಂದಿನ ದಿನದಲ್ಲಿ ನಾವು ನೋಡಿದ್ರೆ ಮಹಿಳೆಯರು ಯಾವ ಒಂದು ಕ್ಷೇತ್ರದಲ್ಲೂ ಕಡಿಮೆ ಇಲ್ಲ ಮತ್ತು ಅವರು ಯಾವುದೇ ಕೆಲಸ ಒಂದು ತೊಗೊಂಡ್ರು ಅವರು ಚೆನ್ನಾಗಿ ಮಾಡ್ತಾ ಇದ್ದಾರೆ, ಯಾವುದು ಕಂಪ್ಲೀಟ್ ಮಾಡ್ತಾ ಇದ್ದಾರೆ ಕೆಲಸನ. ಹಾಗಾಗಿ ಮಹಿಳೆಯರಿಗೆ ನಾವು ಸಾಕಷ್ಟು ಉತ್ತೇಜನ ಕೊಟ್ಟು ಅವ್ರಿಗೆ ಧೈರ್ಯ ಕೊಟ್ಟು ಇನ್ನು ಮುಂದೆ ಬಂದರೆ ದೇಶ ಕೂಡ ಚೆನ್ನಾಗಿ ಮುಂದುವರಿಯುತ್ತೆ. ಆಕ್ಸಲರೇಟ್ ಪ್ರೋಗ್ರೆಸ್ ಅನ್ನೋದು ಇನ್ನೊಂದು ಅದರದ್ದು ಟೈಟಲ್ನ ಇನ್ನೊಂದು ಭಾಗ. ಆಕ್ಸಲರೇಟ್ ಪ್ರೋಗ್ರೆಸ್ ಅಂದರೆ ನಮ್ಮ ಮಹಿಳೆಯರಿಗೆ ನಾಯಕತ್ವದಿಂದ ನಮ್ಮ ದೇಶದ ಒಂದು ಉನ್ನತಿ ಕೂಡ ಚೆನ್ನಾಗಾಗುತ್ತೆ ಅಂತ ಒಂದು ನಂಬಿಕೆಯಲ್ಲಿ ಆ ದಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು.
ನನ್ನ ಹೆಸರು ದ್ವಾರಕಾನಾಥ್ ಚೆನ್ನೂರ್. ನಾನು ಸೆಂಟ್ರಲ್ ಕೌನ್ಸಿಲ್ ಮೆಂಬರ್ ಆಗಿದ್ದೀನಿ Institute of Company Secretaries of India. ನೀವು ಕೇಳಿದ ಪ್ರಶ್ನೆ ಆರ್ಬಿಟ್ರೇಷನ್ ಸೆಂಟರ್ಸ್ ಬಗ್ಗೆ. ಈಗ ಈ ಗೌರ್ಮೆಂಟ್ ಏನು ಮಾಡಿದೆ ಅಂದರೆ ಮೀಡಿಯೇಷನ್ ಆರ್ಬಿಟ್ರೇಷನ್ ಆ್ಯಕ್ಟ್ ಅಪ್ರೂವ್ ಮಾಡಿದೆ. ಯಾಕೆ ಅಂತಂದರೆ ಈಗ ಕೋರ್ಟುಗಳಲ್ಲಿ ತುಂಬ ಕೇಸುಗಳು ಇದೆ, ಅದನ್ನು ಏನಂತಾರೆ ಡಿಸ್ಮ್ಯಾಂಟಲ್ ಮಾಡಿ ಬೇರೆ ಫೋರಮಲ್ಲಿ ಹ್ಯಾಂಡಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ಗೌರ್ಮೆಂಟು ADR centres ಅಂಥೇಳಿ ಆ ಕಾನ್ಸೆಪ್ಟನ್ನ ಶುರು ಮಾಡಿದೆ. Institute of Company Secretaries of India ಈ ಹಿನ್ನೆಲೆ ಇಂಟರ್ನ್ಯಾಷನಲ್ ಆರ್ಬಿಟ್ರೇಷನ್ ಸೆಂಟರ್ಸು ಡೆಲ್ಲಿಯಲ್ಲಿ ಲಾಸ್ಟ್ ಫೆಬ್ರವರಿ ಮಂತಲ್ಲಿ ಇನಾಗ್ರೇಟ್ ಮಾಡಿದ್ದಾರೆ. ಅದೇ ಥರ ಈ ಸೆಂಟರ್ನ ಅಡ್ಮಿನಿಸ್ಟ್ರೇಟಿವ್ ಸೆಂಟರ್ಸ್ನ ಒಂದು ಕಲ್ಕತ್ತಾಲ್ಲಿ, ಒಂದು ಬೆಂಗಳೂರಲ್ಲಿ ಮತ್ತು ಹೈದರಾಬಾದಲ್ಲಿ ಸ್ಟಾರ್ಟ್ ಮಾಡೋದಕ್ಕೆ ವ್ಯವಸ್ಥೆ ನಡೀತಾ ಇದೆ.